ಬರಕ್ಕೆ ಇಲ್ಲಿ ಅಂಟ್ಕೊಂಡ್ರ, ಪ್ಯಾಂಕ್ರಿಯಾಸ್ ಶುಗರ್ ಬರಕ್ಕೆ ಕಾರಣ ಇಲ್ಲಿ ಅಂಟ್ಕೊಂಡ್ರ, ಸ್ಪ್ಲೀನ್ ಕಿಡ್ನಿ ಪ್ರಾಬ್ಲಮ್ ಬರಕ್ಕೆ ಇಲ್ಲಿ ಅಂಟ್ಕೊಂಡ್ರ.
ಹಾಂ ಹಾಂ.
ಅದಕ್ಕೆ ನೀವು ಬೇಸಿದಾರ ತಿಂದ್ರೆ ಅಂಟ್ಕೋತೈತೆ, ಅದ ಬೇಸಿದಾರ ಅಂಟ್ಕೋತೈತೆ, ಆಹಾರ ಅಂಟ್ಕೋತೈತಿ.
ಏನ್ ಅನ್ಕೊಳ್ಳೋದಣ್ಣ ಅಲ್ಲಿ? ಅನ್ಕೊಳ್ಳೋದು.
ಈಗ ಎಕ್ಸಾಂಪಲ್ ಅಲ್ಲ, ಎಕ್ಸಾಂಪಲ್ ಹೇಳ್ದೆ ನಾನು ಮೊದ್ಲು ಕೇಳಿಸ್ಕೊರಿ.
ಹಂಗಂದ್ರ ಜೀರ್ಣ ಆಗೋಲ್ಲ ಅಣ್ಣ.
ಆಡು ಆಕಳ ಎಮ್ಮೆದು ತಿಂದ ಹಸಿ ತಿಂತಾವ, ಅವ್ಕುರ್ದು ಎಲ್ಲಿ ಅಂಟ್ಕೊಲ್ಲಂಗ ಅದು ಫೈಬರ್ ಜಾಸ್ತಿ ಇರ್ತೈತಿ, ಡೈರೆಕ್ಟ್ ಮೋಷನ್ ಬಂದ್ಬಿಡ್ತೈತಿ.
ಹಾಂ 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 ಹಾಂ.
ನಾವು ಬೇಸಿ ತಿಂದ್ವಿ ಅಂದ್ರೆ ಈಗ ಅದೇ ಹೊಟ್ಟೆ ದೊಡ್ಡದು ಬರ್ತೈತಿ, ಎಲ್ಲ ಅಲ್ಲೇ ಕುಂದಿರ್ತೈತಿ. ಅದ್ರ ಸಂಬಂಧ ಏನು ಮಾಡ್ತಾರೆ, ತ್ರಿಫಲಾ ಚೂರ್ಣ ತೋದ್ ಕೇರ್ಬೇಕು ನೀವು. ಮೋಷನ್ ಕ್ಲಿಯರ್ ಆಗತ್ತಿಲ್ಲ, ಕಾನ್ಸ್ಟಿಪೇಷನ್ ಆತು, ಪ್ರತಿಯೊಂದು ಕಾರಣ ರೋಗ ಇದ್ರೋಗ ಅದಾವ ಆಲ್ಮೋಸ್ಟ್ ಅಲ್ಲ.
ಒಂದ್ ವೇಳೆ ಅವಾಗ ಬಂದ್ರೆ ಚೆಕ್ ಮಾಡೋದು ತಗೋಣ ನಾವು.
ಹಾಂ, ಅದ್ರ ಸಂಬಂಧ ಈಗ ಪ್ರತಿಯೊಂದು ಈಗ ನೋಡಿ ಇದಕ್ಕೆ ಕಾರಣ ಇಲ್ಲಿ ಐತಿ ರೀಸನ್. ಇದನ್ನ ಅಮೇರಿಕಾ ನಾರ್ಮಲ್ ವಾಕ್ಯನ ಟೇಕಾಸ ಯೂಟ್ಯೂಬ್ನಾಗ ತೆಗೆದು ನೋಡ್ರಿ, ಸೈಂಟಿಸ್ಟ್ ಅವ್ರ. ಅದಕ್ಕೆ ಬೇಸಿದ ಆಹಾರ ನೀವು ಪೂರ ತ್ಯಾಗ ಮಾಡಿದ್ರಿ ಅಂದ್ರೆ ಇಪ್ಪತ್ತೊಂದು ದಿವಸ ಪ್ರತಿಯೊಂದು ರಿಪೋರ್ಟ್ ನಾರ್ಮಲ್. ಏನು ದೊಡ್ಡ ವಿಷಯ ಮಾಡಕ್ ಬೇಕಿಲ್ಲ, ಎಲ್ಲ normal. Sugar, B P, thyroid, constipation clear ಆಗಿಬಿಡುತ್ತೆ. ಹತ್ತತ್ತು ವರ್ಷದಿದ್ದು ಹತ್ತು ದಿವಸ ನಾರ್ಮಲ್ ಬರತ್ತಾವ, ಥೈರಾಯ್ಡ್ ನಾರ್ಮಲ್ ಬರ್ತಾವ, ಆಮೇಲೆ ಫೋರ್ ಸ್ಟೇಜ್ ಕ್ಯಾನ್ಸರ್ ನಾರ್ಮಲ್ ಬರತ್ತಾವ. ಇನ್ನು ಏನು ಬೇಕು? ಆದ್ರೆ ನೀವು ಇಪ್ಪತ್ತೊಂದು ದಿವಸ ಸಾಧನೆ ಮಾಡ್ಬೇಕಾ ಮತ್ತೆ? ನಾ ಇಷ್ಟು ದಿವಸ ಅನ್ನ ರೊಟ್ಟಿ ನೀವು ಹೆಂಗೆ ಮಾಡಲಿ?
ಮತ್ತು ನಮ್ಮ ಹಾಸ್ಟೆಲ್ ಪಲ್ಯ ಅವನ್ನೆಲ್ಲ ಬೇಸಿದ್ದ ಕೊಡ್ತಾರಣ್ಣ.
ಅಲ್ಲ ಅಲ್ಲ ನಿಮ್ಗಲ್ಲ, ಈಗ ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಈಗ ನಿಮ್ಮ ಫಾದರ್ಗೆ
ಒಂದ್ ವೇಳೆ ನಮ್ಗೆ ಬಂದಿತ್ತಣ್ಣ.
ಅಣ್ಣ ಇವ್ರಿಗೆ ಬಂತ.
ಮಾಡ್ಬೇಕು. ನೀನು ಏನು ಗುಳಿಗೆ ದವಾಖಾನೆ ಅಡ್ಡಾಡೋ ಬದ್ಲಿ ನೀನು ನೀನು ಕಡಿಮೆ ಮಾಡ್ಕೋಬೇಕಂತ ಇತ್ತಂತ ತಿಳ್ಕೊ.
ಮತ್ತ್ ಗುಳಿಗೆ ಗುಳಿಗಿನ ತಗೋಬೇಕಂತಲ್ಲ, ಅದ್ರ ಜೊತೆ ಜೊತೆಗೆ ಗುಳಿಗಿನ
ರನ್ನಿಂಗ್ ಇದ್ದಾರ ಹೇಳ್ತಾನೆ, ನೀವು ಬಿಟ್ಟು ಬಿಡ್ತೀರ ಅಂತ ಹೇಳ್ತಾನೆ. ಇಪ್ಪತ್ತು ದಿವಸ ಆದ್ಮೇಲೆ ನಿಮ್ಗೆ ಎಷ್ಟು ಹೆಲ್ತ್ ಬರುತ್ತಂದ್ರೆ, ಎಷ್ಟು ಆರೋಗ್ಯ ಹೋಗ್ತೀರ, ಬಿಟ್ಟು ಬಿಡ್ತೀರಿ ನೀವು.
ಬಿಡಾಕ ಹಚ್ಚುಂಗಿಲ್ಲ. ಬಿಡಾಕತ್ರ ಮತ್ತೆ ಏನಾರ ತೊಂದರೆ ಕಾಣಿಸ್ಕೊಂಡ್ರೆ ನಮ್ಮ ದೇಹದಾಗ.
ನೀವು ಏನು ತೊಂದರೆ ಅಲ್ಲಿ ನಾರ್ಮಲ್ ಆಗಿ ಎಷ್ಟು ತೊಂದರೆ ಬರ್ತಾವ ನಿಂಗೆ? ಈಗ ನಾನು ನಾರ್ಮಲ್ ಆಗ್ಯಾನ ಪೂರ ಇಷ್ಟು ಆಕ್ಟಿವಿಟಿ ಅದೇನೆ, ನನಗೇನು ಗುಳಿಗೆ ತೊಗೊಂಡು ಏನು ಶುಗರ್ ಬಿ ಪಿ ಏ ಹೋಗೋ ಮರ ಅದನ್ನ ಹಣ್ಣು ಬರ್ತಾವ, ಅದನ್ನ ತಿಂತಂತ ತೊಗೊಂಡು ಎದಕ್ಕೆ ಯೂಸ್ ಆತು ರೊಕ್ಕ.
ಹ್ಮ್ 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 ಹ್ಮ್
ಈಗ ನಿಮ್ಮದು ಪ ಹಾಸ್ಟೆಲ್ ಫೆಸಿಲಿಟಿ ಬಗ್ಗೆ ನಿಮಗೆ ಉತ್ತರ ಕೊಡತ್ತಿಲ್ಲ ನಾ. ನಿಮ್ಮ ಫಾದರ್ಗೆ, ನಿಮ್ಮ ರಿಲೇಷನ್ ಒಳಗೆ ನಿಮ್ಗೆ ಯಾರಿಗೋ ಒಂದು ಸಮಸ್ಯೆ ಇರ್ತಾವ, ಅವ್ರು ಏನು ಮಾಡೋ ಗೊತ್ತಾಕಿರಲ್ಲ. ಇಡೀ ಜಗತ್ತಿನಾಗ ನೋಡ್ರಿ, ಬೇಕಾದ್ರೆ ಇನ್ನೊಂದು ತೆಗೀರಿ ಯೂಟ್ಯೂಬ್ನ್ಯಾಗ, ಬಿಲ್ ಕ್ಲಿಂಟನ್ ಬಿಲ್ ಕ್ಲಿಂಟನ್ ನಲವತ್ತೆರಡನೇ ಯು ಎಸ್ ಎಸ್ ಪ್ರೆಸಿಡೆಂಟ್ ಅವ್ರ. ಅವ್ರಿಗೆ ಹಾಂ ಯು ಎಸ್ ಎದ್ ನಾಲ್ಕು ಸತ ಹಾರ್ಟ್ ಸರ್ಜರಿ ಆಗ್ಯಾವ, ಬೈಪಾಸ್ ಸರ್ಜರಿ ಅವ್ರಿಗೆ, ಲಂಗ್ಸ್ ಸರ್ಜರಿ ಆಗೈತಿ.
ಯಾವ ದೇಶದ ಅಣ್ಣ? ಯಾವ ದೇಶ?
ಇಡೀ ಜಗತ್ನ್ಯಾಗ ಪ್ರೆಸಿಡೆಂಟ್ ಅಂದ್ರೆ ಯಾರ ರೇಂಜಿಗೆ ವಿಮಾನ್ಯಾಗ ಒಂದು ಎರಡು ತಾಸಿನ ದೇಶಕ್ಕೆ ಕರ್ಕೊಂಡು ಹೋದ್ರು ಆರಾಮಾಗಿಲ್ಲ.
ಹ್ಮ್
ಈ ಪ್ರಾಕೃತಿಕ ಆಹಾರ ಅಂದ್ರೆ ಏನ, ಯಾವುದು ಬೇಸಿದ ಆಹಾರ ಬಿಟ್ಟು ಕೂಡಲೇ ಅವ್ರಿಗೇನೈತಿ ಎಲ್ಲ ಪ್ರತಿಯೊಂದು ನಾರ್ಮಲ್ ಬಂದವ, ಆರಾಮಾಗಿ ಪ್ರತಿಯೊಂದು ದೇಶ ಅಡ್ಡಾಡ್ಕೊಂತ ಆಕ್ಟಿವ್ ಅದಾನ.
ಹ್ಮ್ ಹ್ಮ್
ಅದಕ್ಕೆ ನಿಮ್ಗೆ ಅರ್ಥ ಆತ್ ಅಂತ ತಿಳ್ಕೊತಾನ, ಅರ್ಥ ಆಗೈತಲ್ಲ?
ಹ್ಮ್ ಹ್ಮ್ ಇನ್ನ ಇಲ್ಲ ತಗೋಣ, ಇನ್ನೊಂದ್ ಸ್ವಲ್ಪ ಹೇಳು.
ಹ್ಞೂ ಅಲ್ಲ, ಇನ್ನೊಂದು ತಪ್ಪಲ್ಲ, ಬೇಸಿದ ಆಹಾರ ಬಿಡ್ಬೇಕು ಇಪ್ಪತ್ತು ದಿವಸ.
ಹಾಂ ಹಾಂ.
ಏನೂ ಇರಬಾರ್ದು ಅದು, ರೊಟ್ಟಿ, ಅನ್ನ, ಚಪಾತಿ, ಕರೆದಿದ್ದು ಏನು ಇರಬಾರ್ದು.
ಏನ್ ತಿನ್ಬೇಕು?
ಹಣ್ಣು ಏನು ಜಗತ್ತು ಇಡ್ದಾವ, ಎಷ್ಟು ಥರ ಹಣ್ಣು ಅದಾವ, ಎಷ್ಟು ಥರ ಕಾಯಿಪಲ್ಲೆ ಅದಾವ, ಎಷ್ಟು ಥರ ಮೊಳಕೆ ಕಾಳು ಅದಾವ.
ಹಾಂ ಹಾಂ ಹಾಂ. ಅನ್ನ ತಿನ್ ಹೊಟ್ಟೆ ತುಂಬಿಸ್ಬೋದು. ಅಲ್ಲಿ ನೋಡ, ಕೆಮಿಕಲ್ ಯುಕ್ತ ಎಲ್ಲ ಪ- ಪ-
ಹಾ, ಈಗ ಅದೊಂದು ಹಣ್ಣುಗಳು ಪರಿಶುದ್ಧವಾಗಿ ಸಿಗ್ತಾ ಇಲ್ಲ,
ಎಲ್ಲ ಕಿ
ಹಾಂ, ಸಿಗ್ತಾ ಇಲ್ಲ, ಗೊತ್ತದ ನನಗೂ.
ಕೆಮಿಕಲ್ ಯೂಸ್ ಮಾಡತ್ತಾರ.
ಮತ್ ಹಾ.
ಕೆಮಿಕಲ್ ಐತೆ ಹಣ್ಣು, ಕೆಮಿಕಲ್ ಐತೆ.
ಅದರಿಂದ ಯಾವ್ದಾರ ರೋಗ.
ಇಲ್ಲ, ಅದನ್ನ ಹೇಳ್ತಾನ, ಹಣ್ಣೆ ಕೆಮಿಕಲ್ ಐತೆ, ಅದಕ್ಕೆ ಉತ್ತರ ಹೇಳ್ತಾನೆ.
ಮತ್ ಈ ಎಲ್ಲ ಚಲೋ ಮಾಡ್ಕೊಂಡ್.
ಅಲ್ಲಲ್ಲ, ಪ್ರತಿಯೊಬ್ಬರು ಅದೇ ಉತ್ತರ ಹೇಳ್ತಾನ. ಹಣ್ಣು ಕೆಮಿಕಲ್ ಐತಿ, ತರಕಾರಿ ಕೆಮಿಕಲ್ ಹೊಡೆದ ಬಿಡ್ತಾರೆ ರೈತರ.
ಹ್ಮ್.
ಆದ್ರೆ ನೀವು ತಿನ್ನತ್ತಿರ್ಲಿಗೆ.